ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಜ್ಯೋತಿ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದು ಗಂಟಿಲ್ಲದ ಹಾಗೆ ಸ್ಮೂತಾಗಿ ಮುದ್ದೆ ಕಟ್ಟುವುದು ಹೇಗೆ ಅಂಥೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟವನ್ನು ಹಚ್ಚಿಬಿಟ್ಟು ಮುದ್ದೆನ ಮಾಡೋದಕ್ಕೆ ಒಂದು ಪಾತ್ರೆನ ಇಟ್ಕೊಳ್ತಾ ಇದ್ದೀನಿ. ಆ ಪಾತ್ರೆಗೆ ಆ ಲೋಟದಿಂದ ಒಂದು ಕಾಲು ಲೋಟದಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ನೀರು ಉಗುರು ಬೆಚ್ಚಗಾಗಬೇಕು. ನೀರು ಉಗುರು ಬೆಚ್ಚಗಾಗೋವರೆಗೂ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇದೇ ಥರ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಹಿಟ್ಟು ರೆಡಿ ಮಾಡಿಕೊಂಡು ಆಗಿದೆ. ಈಗ ಒಂದೆರಡು ಸ್ಪೂನ್ ಹಿಟ್ಟನ್ನು ಹಾಕಿ ಇದರಲ್ಲಿ ಕೈ ಬಿಡದೆ ಕಲಕಬೇಕು. ನೋಡಿ, ಇದು ಗಟ್ಟಿ ಆಗೋವರೆಗೂ ನಾವು ಕಲಕ್ತಾನೆ ಇರಬೇಕು, ಇಲ್ಲಾಂದರೆ ಗಂಟಾಗಿಬಿಡುತ್ತೆ. ನೋಡಿ, ಈಗ ಕುದೀತಾ ಇದೆ. ಒಂಥರ ಗಂಜಿ ಥರ ಮಾಡ್ಕೋಬೇಕು ನಾವು. ಇದನ್ನು ಲೋ ಫ್ಲೇಮಲ್ಲಿ ಇಟ್ಟು ಮುಚ್ಚಳ ಮುಚ್ಚಿ ನೀಟಾಗಿ ಬೇಯಿಸ್ಕೋಬೇಕು. ಇದು ಸ್ವಲ್ಪ ಬ್ರೌನ್ ಕಲರ್ ಬರೋ ಹಾಗೆ ನಾವು ಬೇಯಿಸ್ಕೋಬೇಕು ಇದನ್ನು. ನಂತರ ಇದಕ್ಕೆ ಹಿಟ್ಟನ್ನು ಸೇರಿಸ್ಬೇಕು. ಮುದ್ದೆ ಮಾಡೋದಕ್ಕೆ ಹಿಟ್ಟನ್ನು ಸೇರಿಸಬೇಕು. ಹಿಟ್ಟನ್ನು ಸೇರಿಸ್ಬಿಟ್ಟು ಹೀಗೆ ಒಂದು ಐದು ನಿಮಿಷ ಮುಚ್ಚಳ ಮುಚ್ಚಿಟ್ಟು ಆ ಹಿಟ್ಟನ್ನು ಬೇಯಿಸ್ಕೋಬೇಕು. ನೋಡಿ, ಈ ಥರ ಬೇಯಿಸ್ಕೋಬೇಕು. ನಂತರ ಇದಕ್ಕೆ ಕೈ ಬಿಡ್ದಂಗೆ ನಾವು ಇದನ್ನು ತಿರುಗಿಸ್ಬೇಕು. ನೋಡಿ, ಇದಕ್ಕೆ ನಾನು ಮುದ್ದೆ ಕೋಲು ತೊಗೊಂಡಿಲ್ಲ, ಒಂದು ಚಮಚದ ಸಹಾಯದಿಂದ ನಾನು ಇದನ್ನು ತಿರುಗಿಸ್ತಾ ಇದ್ದೀನಿ. ನೋಡಿ, ಈ ಥರ ಕೈ ಬಿಡ್ದಂಗೆ ಇದನ್ನು ತಿರುಗಿಸ್ತಾ ಇದ್ದರೆ ಒಂದು ಗಂಟು ಕೂಡ ಆಗೋದಿಲ್ಲ. ನಾನು ಇದಕ್ಕೆ ಎಣ್ಣೆ ಕೂಡ ಬಳಸಿಲ್ಲ. ಎಷ್ಟು ಸ್ಮೂತಾಗಿ ಆಗುತ್ತೆ ಅಂದರೆ ಫ್ರೆಂಡ್ಸ್, ತುಂಬಾ ಸ್ಮೂತಾಗಿ ಆಗುತ್ತೆ. ನೋಡಿ, ನಾನು ಮಾಡ್ತಾಯಿದ್ದೀನಲ್ಲ ಅದೇ ಥರನೇ ಕೈ ಬಿಡ್ದಂಗೆ ಇದನ್ನು ತಿರುಗಿಸ್ತಾನೆ ಇರಬೇಕು. ನನಗೆ ಇದು ಸ್ವಲ್ಪ ತೆಳ್ಳಗೆ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮತ್ತೆ ಕೈ ಬಿಡ್ದಂಗೆ ಇದನ್ನು ನಾನು ತಿರುಗಿಸ್ತಾ ಇದ್ದೀನಿ. ನೋಡಿ, ಕ್ಲೀನಾಗಿ ಇದನ್ನು ತಿರುಗಿಸಿ ಮುದ್ದೆನ ಗಟ್ಟಿ ಆಗೋವರೆಗೂ ತಿರುಗಿಸ್ತಾನೆ ಇರಬೇಕು ಇದನ್ನು.
ನೋಡಿ ಎಷ್ಟು ಸ್ಮೂತಾಗಿ ಆಗಿದೆ ಅಂದರೆ ತುಂಬ ಸ್ಮೂತಾಗಿ ಆಗಿರುತ್ತೆ. ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ಒಂದು ಎರಡು ನಿಮಿಷ ದಮ್ ಕಟ್ಟಿ ಇಡಬೇಕು. ಯಾಕಂದರೆ ಒಳಗಡೆ ಹಿಟ್ಟು ತುಂಬ ಚೆನ್ನಾಗಿ ಹರಡ್ಕೊಳ್ಳುತ್ತೆ. ಹಾಗೆ ಏನಾದರೂ ಚಿಕ್ಕ ಚಿಕ್ಕ ಗಂಟುಗಳಿದ್ದರೆ ಕೂಡ ಅದು ಒಡೆದು ಹರ್ ಬೇಯುತ್ತೆ. ನಂತರ ಇಳಿಸ್ಕೊಂಡು ಮತ್ತೆ ಈ ಥರ ಇದನ್ನು ಚಮಚದ ಸಹಾಯದಿಂದ ಉಜ್ಜಿ ಉಜ್ಜಿ ಕಲಕಬೇಕು. ನೋಡಿ, ಇದು ಈಗ ಮುದ್ದೆ ಕಟ್ಟಲಿಕ್ಕೆ ಬಂದಿದೆ. ದಯವಿಟ್ಟು ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನೋಡಿ, ಈ ಥರ ಒಂದು ಬೌಲನ್ನು ತೊಗೊಂಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ನೀರನ್ನು ಚಿಮಿಸ್ಕೊಳ್ತಾ ಇದ್ದೀನಿ ಮುದ್ದೆ ಕಟ್ಟಲಿಕ್ಕೆ. ಈ ಥರ ಬೌಲ್ ಇದ್ದರೆ ತುಂಬಾ ಸಹಾಯ ಆಗುತ್ತೆ. ನೋಡಿ, ಹೀಗೆ ಜಿಗುಟಾಗಿ ಬರಬೇಕು ಹಿಟ್ಟು, ಅಂದರೆ ಮುದ್ದೆ ಚೆನ್ನಾಗಿ ಬೆಂದಿದೆ ಅಂಥೇಳಿ. ನೋಡಿ, ಕೈಗೆ ಸ್ವಲ್ಪ ನೀರನ್ನು ಚಿಮಿಸ್ಕೊಂಡು ಈ ಥರ ಮುದ್ದೆನ ಕಟ್ಟಬೇಕು. ಯಾಕಂದರೆ ಬಿಸಿ ಇರುತ್ತೆ ಫ್ರೆಂಡ್, ಹಾಗಾಗಿ ಸ್ವಲ್ಪ ಕೈಗೆ ನೀರು ಮುಟ್ಟಿಸ್ಕೊಂಡು ಹೀಗೆ ಮುದ್ದೆನ ಕಟ್ಕೊಳ್ಳಿ. ನಿಮಗೆ ಹೀಗೆ ಕಟ್ಟಕ್ಕೆ ಬರಲಿಲ್ಲ ಅಂದರೆ ಈ ಥರ ಬೌಲಲ್ಲಿ ಬರೀ ಹೀಗೆ ಮಾಡಿದ್ರೂ ಮುದ್ದೆ ಕಟ್ಟುತ್ತೆ. ನೋಡಿ, ನಾನು ಮಾಡ್ತಿದ್ದೀನಲ್ಲ ಆ ಥರ ಸ್ವಲ್ಪ ನೀರನ್ನು ಚಿಮಿಸ್ಕೊಂಡ್ಬಿಟ್ಟು ಈ ಥರ ಮಾಡಿದ್ರೂ ಕೂಡ ಮುದ್ದೆ ರೌಂಡಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಬೌಲಲ್ಲಿ ಎಲ್ಲೂ ಕೂಡ ಬೀಳೋದಿಲ್ಲ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂಥೇಳಿ. ಅದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲೂ ಕೂಡ ಒಂದು ಕೂಡ ಗಂಟಿಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಕೈ ಬಿಡ್ದಂಗೆ ತಿರುಗಿಸ್ತಾನೆ ಇದ್ದರೆ ಗಂಟು ಆಗೋದಿಲ್ಲ ಫ್ರೆಂಡ್ಸ್. ನೀವು ಎಣ್ಣೆ ಹಾಕಬೇಕು ಅಂತ ಇಲ್ಲ, ತುಪ್ಪ ಹಾಕಬೇಕಂತಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಮುದ್ದೆ. ನೋಡಿ, ಇನ್ನೊಂದು ಮುದ್ದೆನ ಕಟ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲೂ ಕೂಡ ಜಾಸ್ತಿ ಅಂಟ್ಕೊಂಡಿಲ್ಲ, ಸುಟ್ಟು ಇಲ್ಲ ಮುದ್ದೆ.
ನೋಡಿ, ಈ ಥರ ಕೈಗೆ ನೀರನ್ನು ಮುಟ್ಟಿಸ್ಕೊಂಡು ಹೀಗೆ ಕಟ್ಟಿದರೆ ಪರ್ಫೆಕ್ಟಾಗಿ ರೌಂಡ್ ಶೇಪಲ್ಲಿ ಮುದ್ದೆ ಬರುತ್ತೆ ನಮಗೆ. ಮುದ್ದೆ ಯಾವಾಗಲೂ ನಮಗೆ ಕೈಗೆ ಅಂಟ್ಕೋಬಾರ್ದು, ಆ ಥರ. ನೋಡಿ ಫ್ರೆಂಡ್ಸ್, ಇದಾಗಿದೆ ಈಗ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಕಾಣಿಸ್ತಾ ಇದೆ ಮುದ್ದೆ, ತುಂಬಾ ಚೆನ್ನಾಗಿದೆ. ಎಲ್ಲೂ ಕೂಡ ಒಂದು ಗಂಟು ಕೂಡ ಇಲ್ಲ, ತುಂಬ ಸ್ಮೂತಾಗಿ ಇದೆ ಮುದ್ದೆ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ ಹೆಚ್ಚು ಜನರಿಗೆ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಇದೇ ಥರ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಾಯಿರಿ. Thank you.